My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
today is the day when my sister Angel was killed in a cruel car accident.
ಇಂದು ನನ್ನ ಸಹೋದರಿ ಏಂಜಲ್ ಒಂದು ಕ್ರೂರ ಕಾರ್ ಅಪಘಾತದಲ್ಲಿ ಮರಣ ಹೊಂದಿದ ದಿನವಾಗಿದೆ.
On the way to preaching the gospel and to present the proposal for a loan for Karunya University of today, she was killed in the car accident.
ಸುವಾರ್ತೆಗಾಗಿ ಹೋಗುವ ಸಮಯದಲ್ಲಿ ಮತ್ತು ಇಂದಿನ ಕಾರುಣ್ಯ ವಿಶ್ವವಿದ್ಯಾಲಯಕ್ಕಾಗಿ ಒಂದು ಸಾಲದ ಪ್ರಸ್ತಾಪವನ್ನು ಕೊಡುವುದಕ್ಕಾಗಿ ಹೋಗುವಾಗ ಕಾರ್ ಅಪಘಾತದಲ್ಲಿ ತೀರಿದಳು.
My parents were by her side.
ನನ್ನ ತಂದೆ ತಾಯಿಗಳು ಆಕೆಯ ಪಕ್ಕದಲ್ಲಿದ್ದರು.
She fell on the lap of my beloved father, who would kiss her 50 times every day.
ನನ್ನ ತಂದೆಯ ಮಡಿಲಿನಲ್ಲಿ ಆಕೆ ಬರುವಾಗ ಪ್ರತಿದಿನ 50 ಮುದ್ದುಗಳನ್ನು ನನ್ನ ತಂದೆ ಕೊಡುತ್ತಿದ್ದರು.
She was gone in a moment.
ಕ್ಷಣ ಮಾತ್ರದಲ್ಲಿ ಆಕೆ ಹೋದಳು.
Life is so transient,
ಜೀವಿತವು ಬಹಳ ದುರಂತಕರವಾಗಿರುತ್ತದೆ.
but God's grace has remained with us.
ಆದರೆ ದೇವರ ಕೃಪೆ ನಮ್ಮೊಂದಿಗೆ ಯಾವಾಗಲೂ ಇದೆ.
For the blood that was shed through her, God has built the lives of millions of angels through Jesus Calls ministry.
ಆಕೆಯ ಮೂಲಕ ಸುರಿಸಲ್ಪಟ್ಟ ರಕ್ತದ ಮೂಲಕವಾಗಿ ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ಲಕ್ಷಾಂತರ ಏಂಜಲ್ಗಳ ಜೀವಿತವನ್ನು ಕಟ್ಟಿದೆ.
God has built the lives of nearly 40,000 plus students who have passed out of Karunya University.
ಸುಮಾರು 40,000ಗಳಿಗಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳು ಕಾರುಣ್ಯ ವಿಶ್ವವಿದ್ಯಾಲಯದ ಮೂಲಕವಾಗಿ ಅವರ ಜೀವಿತ ಕಟ್ಟಲ್ಪಟ್ಟಿದೆ.
A grain of wheat was sown.
ಒಂದು ಗೋಧಿಯ ಬೀಜ ಅದು ಬಿತ್ತಲ್ಪಟ್ಟಿತ್ತು.
We sowed with tears,
ಅವರು ಅದನ್ನು ಕಣ್ಣೀರಿನಿಂದ ಬಿತ್ತಿದರು.
but rose up to do the will of God, carrying all the sorrow in our heart.
ನಮ್ಮ ಹೃದಯದಲ್ಲಿ ಎಲ್ಲ ದುಃಖವನ್ನು ಇಟ್ಟುಕೊಂಡು ದೇವರ ಚಿತ್ತವನ್ನು ಮಾಡುವುದಕ್ಕಾಗಿ ಅವರು ಮೇಲೆದ್ದರು.
But God empowered us to go on,
ಮುಂದೆ ಹೋಗುವಂತೆ ಕರ್ತನು ನಮಗೆ ಬಲ ಕೊಟ್ಟನು.
and millions are blessed by Jesus through us.
ಲಕ್ಷಾಂತರ ಜನರು ಯೇಸುವಿನಿಂದ ನಮ್ಮ ಮೂಲಕವಾಗಿ ಆಶೀರ್ವದಿಸಲ್ಪಟ್ಟರು.
If you are in sorrow in a similar situation,
ನೀವು ಅಂತಹ ಪರಿಸ್ಥಿತಿಯ ಒಂದು ದುಃಖದಲ್ಲಿ ಇರುವುದಾದರೆ ಎದ್ದೇಳಿರಿ,
stand up, do the will of God,
ದೇವರ ಚಿತ್ತವನ್ನು ಮಾಡಿರಿ.
surrender your sorrow to Jesus.
ನಿಮ್ಮ ಎಲ್ಲ ದುಃಖ ಯೇಸುವಿಗೆ ಸಮರ್ಪಿಸಿಕೊಡಿರಿ.
He will care for you.
ಆತನೇ ನಿಮಗೆ ಕಾಳಜಿ ವಹಿಸುತ್ತಾನೆ.
He will make you a blessing for millions.
ಲಕ್ಷಾಂತರ ಜನರಿಗಾಗಿ ನಿಮ್ಮನ್ನು ಆಶೀರ್ವಾದವಾಗಿ ಮಾಡುತ್ತಾನೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Thank you for your prayers for us.
ನಮಗೋಸ್ಕರ ನೀವು ಮಾಡುವ ಪ್ರಾರ್ಥನೆಗಳಿಗಾಗಿ ವಂದನೆಗಳು.